ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನ ಪುತ್ರರಿಗೆ ರಾಜ್ಯವನ್ನು ಕೊಡಿಸಿದ್ದು ಎಂಬ 102ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಭರತನು ಅದ್ಭುತವಾದ ಗಂಧರ್ವ ರಾಜ್ಯದ ವೃತ್ತಾಂತವನ್ನು ಹೇಳಲು ಶ್ರೀರಾಮನು ಸಂತೋಷಪಟ್ಟು ಲಕ್ಷ್ಮಣನನ್ನು ಕುರಿತು, ಎಲೈ ಲಕ್ಷ್ಮಣ, ಧರ್ಮಜ್ಞರಾದ ನಿನ್ನ ಕುಮಾರರು ಅಂಗದ ಚಂದ್ರಕೇತುಗಳಿಬ್ಬರು ರಾಜ್ಯ ಯೋಗ್ಯರಾಗಿರುವುದರಿಂದ ಅವರಿಗೆ ಒಂದು ದೇಶದಲ್ಲಿ ಪಟ್ಟಾಭಿಷೇಕವನ್ನು ಮಾಡಬೇಕು. ಲೋಕದ ದೊರೆಗಳಿಗೂ ಮುನಿಗಳ ಆಶ್ರಮಗಳಿಗೂ ಉಪದ್ರವವಿಲ್ಲದಂಥ ದೇಶವನ್ನು ನೋಡಿ ಅಲ್ಲಿ ಅವರನ್ನು ಪ್ರತಿಷ್ಠೆ ಮಾಡು ಎಂದು ನುಡಿದನು. ಅದನ್ನು ಕೇಳಿ ಭರತನು, ಅಣ್ಣ, ಕಾರುಪಥವೆಂಬ ದೇಶವು ರಮಣೀಯವಾದ ನಿರೋಗ ಸ್ಥಳವಾಗಿದೆ. ಒಬ್ಬರಿಗೂ ಉಪದ್ರವವಿಲ್ಲದ್ದು. ಅದು ಅಂಗದನಿಗೆ ಕೊಡಲ್ಪಡಲಿ. ಚಂದ್ರಕೇತುವೆಂಬ ಕುಮಾರನಿಗೆ ಚಂದ್ರಕಾಂತವೆಂಬ ಸ್ಥಳದಲ್ಲಿ ಪ್ರತಿಷ್ಠೆಯಾಗಲಿ ಎಂದು ನುಡಿದನು. ಶ್ರೀರಾಮನು ಹಾಗೆಯೇ ಆಗಲೆಂದು ಅಂಗೀಕರಿಸಿ ಪಶ್ಚಿಮದಲ್ಲಿರುವ ಕಾರುಪಥ ದೇಶದ ಅಂಗದೀಯ ಎಂಬ ಪುರದಲ್ಲಿ ಅಂಗದನನ್ನು ಪ್ರತಿಷ್ಠಿಸಿದನು. ಉತ್ತರದಲ್ಲಿರುವ ಮಲ್ಲ ದೇಶದ ಚಂದ್ರಕಾಂತವೆಂಬ ಪುರದಲ್ಲಿ ಚಂದ್ರಕೇತುವನ್ನು ಪ್ರತಿಷ್ಠಿಸಿದನು. ಲಕ್ಷ್ಮಣನು ಅಂಗದನ ಸಂಗಡ ಪಶ್ಚಿಮ ದಿಕ್ಕಿನಲ್ಲಿರುವ ಕಾರುಪಥಕ್ಕೆ ಹೋಗಿ ಒಂದು ಸಂವತ್ಸರ ಅಲ್ಲಿದ್ದು ಆ ರಾಷ್ಟ್ರಗಳನ್ನು ಸ್ವಾಧೀನ ಮಾಡಿಕೊಟ್ಟು ತಿರುಗಿ ಶ್ರೀರಾಮನ ಸನ್ನಿಧಿಗೆ ಬಂದನು. ಭರತನು ಚಂದ್ರಕೇತುವಿಗೆ ಸಹಾಯವಾಗಿ ಉತ್ತರ ದಿಕ್ಕಿನಲ್ಲಿರುವ ಚಂದ್ರಕಾಂತಕ್ಕೆ ಹೋಗಿ ಅಲ್ಲಿ ಕೆಲವು ಕಾಲವಿದ್ದು ತಿರುಗಿ ಬಂದನು. ಬಳಿಕ ಭರತ ಲಕ್ಷ್ಮಣರಿಬ್ಬರು ಸ್ವಾಮಿಯ ಸನ್ನಿಧಿಯಲ್ಲಿ ಸಕಲ ಧರ್ಮ ವಿಚಾರಣೆಯನ್ನು ಮಾಡಿಕೊಂಡಿದ್ದರು. ಹೀಗೆ 10,000 ವರುಷಗಳು ಕಳೆದವು. ಈ ಪ್ರಕಾರದಲ್ಲಿ ರಾಮ ಲಕ್ಷ್ಮಣ ಭರತರು ರಾಜಲಕ್ಷ್ಮಿಯನ್ನು ನಿರ್ವಹಿಸಿ ಪೌರ ಜನಗಳನ್ನು ಧರ್ಮದಲ್ಲಿ ನಡೆಸಿಕೊಂಡು ಯಾಗದಲ್ಲಿ ಹೊಳೆಯುವ ಆಹವನೀಯ ಗಾರ್ಹಪತ್ಯ ದಕ್ಷಿಣಾಗ್ನಿಗಳೆಂಬ ತ್ರೇತಾಗ್ನಿಗಳಂತೆ ಒಪ್ಪುತ್ತಾ ಅಯೋಧ್ಯ ಪಟ್ಟಣದಲ್ಲಿ ಸರ್ವವನ್ನು ನಿರ್ವಾಹ ಮಾಡಿಕೊಂಡು ಧರ್ಮದಲ್ಲಿ ರಾಜ್ಯ ಪರಿಪಾಲನಾ ಮಾಡಿಕೊಂಡಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.